119 ವರ್ಷಗಳ ಇತಿಹಾಸವುಳ್ಳ ರಾಜ್ಯದ ಪ್ರತಿಷ್ಠಿತ ಶಿರಸಿ ಅರ್ಬನ್ ಬ್ಯಾಂಕು 2024ರ ನವೆಂಬರ್ 24ರಂದು ತನ್ನ 19ನೇ ಶಾಖೆಯನ್ನು ಮಂಗಳೂರಿನಲ್ಲಿ ಹಾಗೂ ನವೆಂಬರ್ 28ರಂದು ತನ್ನ 20ನೇ ಶಾಖೆ ಹಾಗೂ 21ನೇ ಶಾಖೆಯನ್ನು ಗದಗ ಹಾಗೂ ಧಾರವಾಡದಲ್ಲಿ ತೆರೆಯಲಿದೆ. ಬ್ಯಾಂಕು ಈಗಾಗಲೇ ರಾಜ್ಯಾದ್ಯಂತ 18 ಶಾಖೆಗಳನ್ನು ಹೊಂದಿದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ 13 ಶಾಖೆಗಳು, ಬೆಂಗಳೂರಿನಲ್ಲಿ ಎರಡು ಶಾಖೆಗಳು, ಹುಬ್ಬಳ್ಳಿ, ಹಾವೇರಿ ಹಾಗೂ ಕುಂದಾಪುರದಲ್ಲಿ ತಲಾ ಒಂದು ಶಾಖೆಯು ಕಾರ್ಯನಿರ್ವಹಿಸುತ್ತಿದೆ. ಇನ್ನು 1905ರಂದು ಶ್ರೀ ರಾವ್ ಬಹದ್ದೂರ್ ಪುಂಡಲಿಕರಾವ್ ನಾರಾಯಣರಾವ್ ಪಂಡಿತ್ ಹಾಗೂ ಶ್ರೀ ಶೇಷಗಿರಿ ನಾರಾಯಣ್ ಕೇಶವಾಯ್ನವರ ನೇತೃತ್ವದಲ್ಲಿ ಪ್ರಾರಂಭವಾದ ಶಿರಸಿ ಅರ್ಬನ್ ಬ್ಯಾಂಕು ಇಂದು ಆಧುನಿಕ ತಂತ್ರಜ್ಞಾನ ಪೂರಿತ ಸೇವೆಗಳಾದ ಎಟಿಎಂ, ರೂಪೇ, ಐಎಂಪಿಎಸ್, ಆರ್ಟಿಜಿಎಸ್, ನೆಫ್ಟ್ ಹಾಗೂ ಮೊಬೈಲ್ ಬ್ಯಾಂಕಿಂಗ್ ಸೇವೆಗಳನ್ನು ನೀಡುತ್ತಾ ಬೆಳೆದು ಬಂದಿದೆ. ಶಿರಸಿ ಅರ್ಬನ್ ಬ್ಯಾಂಕ್ ಮಂಗಳೂರು, ಗದಗ, ಧಾರವಾಡದ ಜನತೆಗೆ ಸಹಕಾರಿ ಬ್ಯಾಂಕಿಂಗ್ನ ಅತ್ಯುತ್ತಮ ಸೇವೆ ನೀಡಲು ನೂತನ ಶಾಖೆಗಳನ್ನು ತೆರೆಯುತ್ತಿದ್ದು, ಅಲ್ಲಿಯ ನಾಗರಿಕರು ಬ್ಯಾಂಕಿನ ಸೇವೆಗಳ ಪ್ರಯೋಜನ ಪಡೆದುಕೊಳ್ಳಲು ಬ್ಯಾಂಕಿನ ಅಧ್ಯಕ್ಷರಾದ ಜಯದೇವ್ ನೀಲೇಕಣಿ ಅವರು ಕೋರಿದ್ದಾರೆ. ಇನ್ನು ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ನಾಲ್ಕು ಹೊಸ ಶಾಖೆಗಳನ್ನು ಮಂಗಳೂರು, ಧಾರವಾಡ, ಗದಗ ಹಾಗೂ ಸಿದ್ದಾಪುರದಲ್ಲಿ ತೆರೆಯಲು ಬ್ಯಾಂಕಿಗೆ ಅನುಮತಿ ನೀಡಿದೆ. ಅಂತೆಯೇ ನವೆಂಬರ್ 24ರಂದು ಸಂಜೆ 5 ಗಂಟೆಗೆ ಮಂಗಳೂರಿನ ವ್ಯಾಸರಾವ್ ಕದ್ರಿ ಕಂಬಳದಲ್ಲಿರುವ TR 30 ಕಟ್ಟಡದಲ್ಲಿ ಬ್ಯಾಂಕಿನ ಮಂಗಳೂರು ಶಾಖೆಯು ಪ್ರಾರಂಭಗೊಳ್ಳಲಿದ್ದು, ಅಂದಿನ ಸಮಾರಂಭದ ಉದ್ಘಾಟಕರು ಹಾಗೂ ಮುಖ್ಯ ಅತಿಥಿಗಳಾಗಿ ಕೆನರಾ ಚೇಂಬರ್ ಆಫ್ ಕಾಮರ್ಸ್ ಇಂಡಸ್ಟ್ರೀಸ್ನ ಅಧ್ಯಕ್ಷರು, ಭಾರತ್ ಬೀಡಿ ವರ್ಕ್ಸ್ ಪ್ರೈವೇಟ್ ಲಿಮಿಟೆಡ್ ಮಂಗಳೂರು ಇದರ ವ್ಯವಸ್ಥಾಪಕ ನಿರ್ದೇಶಕರು, ಮಂಗಳೂರಿನ ಭಾರತ್ ಬಿಲ್ಡರ್ಸ್ ಇದರ ವ್ಯವಸ್ಥಾಪಕ ಪಾಲುದಾರರು ಹಾಗೂ ಮಂಗಳೂರಿನ ಭಾರತ್ ಗ್ರೂಪ್ಸ್ನ ನಿರ್ದೇಶಕರಾದ ಶ್ರೀ ಆನಂದ್ ಜಿ ಪೈ, ಮಾಂಡ್ ಸೋಬಾನ್ ಕೊಂಕಣಿ ಸಾಂಸ್ಕೃತಿಕ ವೇದಿಕೆ ಮಂಗಳೂರು ಇದರ ಅಧ್ಯಕ್ಷರಾದ ಶ್ರೀ ಜೋಕಿಮ್ ಲೂಯಿಸ್ ಪಿಂಟೋ ಹಾಗೂ ಹ್ಯಾಂಗ್ಯೋ ಐಸ್ ಕ್ರೀಮ್ ಪ್ರೈವೇಟ್ ಲಿಮಿಟೆಡ್ ಮಂಗಳೂರು ಇದರ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಪ್ರದೀಪ್ ಜಿ ಪೈ ಅವರು ಪಾಲ್ಗೊಳ್ಳಲಿದ್ದಾರೆ. ಅಂತೆಯೇ ನವೆಂಬರ್ 28ರಂದು ಮುಂಜಾನೆ 11 ಗಂಟೆಗೆ ಗದಗಿನ ಪಿಬಿ ರೋಡ್ನಲ್ಲಿರುವ ಮಾನ್ವಿ ಬಂಗ್ಲೋ ಕಟ್ಟಡದಲ್ಲಿ ಗದಗ ಶಾಖೆಯು ಕಾರ್ಯಾರಂಭಗೊಳ್ಳಲಿದ್ದು, ಶಾಖಾ ಉದ್ಘಾಟಕರು ಮತ್ತು ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಗದಗಿನ ಖ್ಯಾತ ಉದ್ಯಮಿಗಳಾದ ಶ್ರೀ ಪ್ರಕಾಶ್ ಎಸ್ ಭೂಮಾ ಮತ್ತು ಶ್ರೀ ಮಹಾರುದ್ರಪ್ಪ ಭೂಸ್ತಾ ಅವರು ಪಾಲ್ಗೊಳ್ಳಲಿದ್ದಾರೆ. ಅದೇ ದಿನ ಸಂಜೆ 5 ಗಂಟೆಗೆ ಧಾರವಾಡದ ಬಸವೇಶ್ವರ ನಗರ ಸಪ್ತಾಪುರದಲ್ಲಿರುವ ಶ್ರೀ ಬಸವಕೃಪಾ ಕಟ್ಟಡದಲ್ಲಿ ಧಾರವಾಡ ಶಾಖೆಯು ಉದ್ಘಾಟನೆಗೊಳ್ಳಲಿದೆ. ಅಂದಿನ ಸಮಾರಂಭದಲ್ಲಿ ಉದ್ಘಾಟಕರು ಮತ್ತು ಮುಖ್ಯ ಅತಿಥಿಗಳಾಗಿ ಧಾರವಾಡ ಹಾಲು ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಶಂಕರ್ ಮುಗುದ, ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆಯ ಮಾಜಿ ಜಿಲ್ಲಾ ಗವರ್ನರ್ ಹಾಗೂ ಖ್ಯಾತ ಮಕ್ಕಳ ತಜ್ಞರಾದ ಡಾಕ್ಟರ್ ರಾಜನ್ ದೇಶಪಾಂಡೆ, ಧಾರವಾಡ ಹಾಗೂ ಹುಬ್ಬಳ್ಳಿಯ ಖ್ಯಾತ ಉದ್ಯಮಿಗಳಾದ ಶ್ರೀ ರಾಮಚಂದ್ರ ಎನ್ ನಾಯ್ಕ್ ಅವರು ಪಾಲ್ಗೊಳ್ಳಲಿದ್ದಾರೆ.
ಈ ಎಲ್ಲಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿರಸಿ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಜಯದೇವ್ ನೀಲೇಕಣಿ ಅವರು ವಹಿಸಿಕೊಳ್ಳಲಿದ್ದಾರೆ. ಇನ್ನು 1400 ಕೋಟಿಗಿಂತಲೂ ಹೆಚ್ಚಿನ ದುಡಿಯುವ ಬಂಡವಾಳವನ್ನು, 2000 ಕೋಟಿಗೂ ಅಧಿಕ ವ್ಯವಹಾರವನ್ನು, 47,000ಕ್ಕೂ ಅಧಿಕ ಸದಸ್ಯರನ್ನು ಹೊಂದಿ ಸತತ ಲಾಭ ಗಳಿಸುತ್ತಿರುವ ರಾಜ್ಯದ ಕೆಲವೇ ಕೆಲವು ಪಟ್ಟಣ ಸಹಕಾರಿ ಬ್ಯಾಂಕುಗಳಲ್ಲಿ ಒಂದಾದ ಶಿರಸಿಯ ಅರ್ಬನ್ ಬ್ಯಾಂಕ್ ಸದೃಢವಾಗಿ ಪ್ರಗತಿಯತ್ತ ಸಾಗುತ್ತಿರುವುದು ಹೆಮ್ಮೆಯ ವಿಷಯ. ನವೆಂಬರ್ 24 ಹಾಗೂ 28ರಂದು ನಡೆಯಲಿರುವ ಮಂಗಳೂರು, ಗದಗ ಹಾಗೂ ಧಾರವಾಡದಲ್ಲಿ ನೂತನ ಶಾಖಾ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಬ್ಯಾಂಕಿನ ಷೇರುದಾರ ಸದಸ್ಯರಿಗೆ, ಗ್ರಾಹಕರಿಗೆ, ಸ್ಥಳೀಯ ನಾಗರಿಕರಿಗೆ ಹಾಗೂ ಹಿತೈಷಿಗಳಿಗೆ ಆದರದ ಸ್ವಾಗತವನ್ನು ಶಿರಸಿ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಜಯದೇವ್ ನೀಲೇಕಣಿಯವರು ಬ್ಯಾಂಕಿನ ಆಡಳಿತ ಮಂಡಳಿಯ ಪರವಾಗಿ ಈ ಮೂಲಕ ಕೋರಿದ್ದಾರೆ ಹಾಗೂ ಇವರೆಲ್ಲರೂ ನೀಡಿದ ಸಹಕಾರಕ್ಕೆ ಕೃತಜ್ಞತೆಗಳನ್ನು ಸಹ ಅರ್ಪಿಸಿದ್ದಾರೆ.
Audio Jungle. Audio Jungle.